Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 16ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನ ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, namami gange ಯೋಜನೆಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದೊಂದು ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಆಗುತ್ತೆ. ಈ ರೀತಿಯಾಗಿ ತಮ್ಮ KAS prelims ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಗಂಗಾ ನದಿಯನ್ನ ಶುದ್ಧೀಕರಿಸುವುದು ಈ ಯೋಜನೆಯ ಉದ್ದೇಶ ಅಂತ ಕೊಟ್ಟಿದ್ದಾರೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಈ ಯೋಜನೆಯ ಅವಧಿ ಏನಿದೆ ಅದು 2026ರವರೆಗೆ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಹೇಳಿಕೆಗಳು ಕೂಡ ಸರಿಯಾಗಿದೆ. ಇಲ್ಲಿ namami gange ಯೋಜನೆ ಅಂದ್ರೆ ಗಂಗಾ ನದಿಗೆ ಸಂಬಂಧಪಟ್ಟಂತಹ ಒಂದು ಯೋಜನೆ ಆಗುತ್ತೆ. ಇದರ ಉದ್ದೇಶ ಏನು ಅಂತಂದ್ರೆ ಗಂಗಾ ನದಿಯನ್ನ ಶುದ್ಧೀಕರಣ ಮಾಡೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ಈ ಯೋಜನೆಯ ಅವಧಿ ಏನಿದೆ 2026ರವರೆಗೆ ಇದೆ. ಮತ್ತು ಈ ಯೋಜನೆಗೆ 42,000 ಕೋಟಿ ರೂಪಾಯಿಗಳಷ್ಟು ಒಂದು ಹಣವನ್ನ ಖರ್ಚು ಮಾಡ್ತಾ ಇದ್ದಾರೆ. ಸೊ ಕೇವಲ ಗಂಗಾ ನದಿಯನ್ನ ಶುದ್ಧೀಕರಣ ಮಾಡೋಕೆ ಇಷ್ಟು ಅಮೌಂಟ್ ಅನ್ನ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಖರ್ಚನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಗಂಗಾ ನದಿ ಕೂಡ ಸುದ್ದಿಯಲ್ಲಿದೆ. ನಿಮ್ಮ ಎಕ್ಸಾಮ್ ನಲ್ಲಿ ಪ್ರಶ್ನೆಯನ್ನ ಗಂಗಾ ನದಿ ಮೇಲೆ ಕೇಳ್ತಾರೆ, ನಿಮ್ಮ ಜಿಯೋಗ್ರಫಿ ಸೆಕ್ಷನ್ ಅಲ್ಲಿ ಕೇಳ್ತಾರೆ. ಸೊ ಗಂಗಾ ನದಿ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ ಅಂತ ಕೂಡ ಕೇಳ್ತಾರೆ. ಗಂಗಾ ನದಿ ಉತ್ತರಾಖಂಡ್ನಲ್ಲಿ ಹುಟ್ಟುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಉತ್ತರಾಖಂಡ್ನಲ್ಲಿ ಗಂಗಾ ನದಿಯ ಒಂದು ಹುಟ್ಟಾಗುತ್ತೆ, ಆರಿಜಿನ್ ಆಗುತ್ತೆ. ಗಂಗಾ ನದಿ ಭಾರತ ಮತ್ತು ಬಾಂಗ್ಲಾದೇಶ್ ಈ ಎರಡು ದೇಶಗಳಲ್ಲಿ ಈ ನದಿ ಹರಿಯುತ್ತೆ. ಭಾರತ ಮತ್ತು ಬಾಂಗ್ಲಾದೇಶ್. ಬಾಂಗ್ಲಾದೇಶದಲ್ಲಿ ಗಂಗಾ ನದಿಗೆ ಒಂದು ಹೆಸರಿದೆ, ಏನು ಅಂತಂದ್ರೆ ಪದ್ಮಾ ನದಿ ಅಂತ ಕರೀತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಪದ್ಮಾ ನದಿ ಅಂತ ಕರೀತಾರೆ. ಎಲ್ಲಿ? ಬಾಂಗ್ಲಾದೇಶದಲ್ಲಿ ಗಂಗಾ ನದಿಗೆ ಇರುವಂತಹ ಒಂದು ಹೆಸರಾಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಪದ್ಮಾ ಅನ್ನುವಂತಹ ಹೆಸರಿಗೆ. ಗಂಗಾ ನದಿಗೆ ಕರೀತಾರೆ ಬಾಂಗ್ಲಾದೇಶದಲ್ಲಿ, ಈ ಒಂದು ಹೆಸರಿನಿಂದ ಗಂಗಾ ನದಿಗೆ ಕರೀತಾರೆ. ಮುಂದಿನ ಪ್ರಶ್ನೆ, ಮಣಿಕಾ ಬಾತ್ರಾ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು squash, cricket, table tennis, badminton.
ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. TT table tennis ಕ್ರೀಡೆಗೆ ಮಣಿಕಾ ಬಾತ್ರಾ ಅವರು ಸಂಬಂಧ ಪಡ್ತಾರೆ. ಯಾಕೆ ಮಣಿಕಾ ಬಾತ್ರಾ ಅವರು ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ, ರೀಸೆಂಟ್ ಆಗಿ ಅವರ ಒಂದು ರ್ಯಾಂಕಿಂಗ್ ಅನೌನ್ಸ್ ಆಗುತ್ತೆ. ಜಾಗತಿಕವಾಗಿ ಈ ಟೇಬಲ್ ಟೆನ್ನಿಸ್ ಕ್ರೀಡೆಯಲ್ಲಿ ಮಣಿಕಾ ಬಾತ್ರಾ ಅವರ ಸ್ಥಾನ ಏನಿದೆ, 24ನೇ ಸ್ಥಾನದಲ್ಲಿ ಮಣಿಕಾ ಬಾತ್ರಾ ಇದ್ದಾರೆ. ಬಟ್ ಎಕ್ಸಾಮ್ ನಲ್ಲಿ ಏನ್ ಮಾಡ್ತಾರೆ, ಕೆಲವೊಂದು ಬಾರಿ ಈ ಸ್ಪೋರ್ಟ್ಸ್ ಪರ್ಸನ್ಸ್ಗಳು ನ್ಯೂಸ್ ಅಲ್ಲಿ ಇದ್ರೆ ಅವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿರಬೇಕಾಗುತ್ತೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ನೀರಜ್ ಚೋಪ್ರಾ ಸುದ್ದಿಯಲ್ಲಿದ್ರೆ ಅವರು ಜಾವ್ಲಿನ್ ಥ್ರೋಗೆ ಸಂಬಂಧಪಟ್ಟಿರ್ತಾರೆ. ಆ ರೀತಿಯಾಗಿ ಸೊ ಪರ್ಟಿಕ್ಯುಲರ್ ಪರ್ಸನ್ ಪೆಕ್ಯುಲಿಯರ್ ಆಗಿ ಅವರು ಯಾವ ಕ್ರೀಡೆಯನ್ನ ಆಡ್ತಾರೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಮರಡೋನಾ ಅವರು ಯಾವ ದೇಶದ ಫುಟ್ಬಾಲ್ ಆಟಗಾರರಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಅರ್ಜೆಂಟೈನಾ, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ, ರಷ್ಯಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಅರ್ಜೆಂಟೈನಾ ದೇಶದ ಫುಟ್ಬಾಲ್ ಆಟಗಾರ ಆಗ್ತಾರೆ ಮರಡೋನಾ ಅವರು. ಸೊ ಇವರು ಫುಟ್ಬಾಲ್ನ ದಂತಕತೆ. ಸೊ ಅರ್ಜೆಂಟೈನಾದ ಡಿಗೋ ಮರಡೋನಾ ಅವರು 1986ರ ವಿಶ್ವಕಪ್ನಲ್ಲಿ ಒಂದು ಗೋಲ್ಡನ್ ಬಾಲ್ ಟ್ರೋಫಿಯನ್ನ ಗೆಲ್ತಾರೆ. ಗೋಲ್ಡನ್ ಬಾಲ್ ಟ್ರೋಫಿಯನ್ನ 1986ರ ಒಂದು ವಿಶ್ವಕಪ್ನಲ್ಲಿ ಗೆದ್ದಿರ್ತಾರೆ. ಬಟ್ ಇವಾಗ ಈ ಗೋಲ್ಡನ್ ಬಾಲ್ ಟ್ರೋಫಿ ಏನಿದೆ ಇದನ್ನ ಹರಾಜ್ ಹಾಕೋಕೆ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ. ಹರಾಜ್ ಹಾಕೋಕೆ ಸೊ ಇದನ್ನ ನಿರ್ಧಾರ ಮಾಡಿರ್ತಾರೆ. ಹಾಗಾಗಿ ಇಲ್ಲಿ ಡಿಗೋ ಮರಡೋನಾ ಅವರು ಸುದ್ದಿಯಲ್ಲಿ ಇರ್ತಾರೆ. ಇವರು ಅರ್ಜೆಂಟೈನಾ ದೇಶದ ಫುಟ್ಬಾಲ್ ಆಟಗಾರ ಆಗಿರ್ತಾರೆ. ಸೊ ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಪ್ರವಾಹದ ಹಾಟ್ ಸ್ಪಾಟ್ ಎಂಬ ಹಣೆಪಟ್ಟಿಯನ್ನ ಈ ಕೆಳಗಿನ ಯಾವ ನಗರಕ್ಕೆ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಅತಿ ಹೆಚ್ಚು ಪ್ರವಾಹದ ಹಾಟ್ ಸ್ಪಾಟ್ ಎಂಬ ಹಣೆಪಟ್ಟಿ ಹೊಂದಿರುವಂತಹ ನಗರ ಯಾವುದು ಅಂತ. ಆಯ್ಕೆಗಳು ಗುಜರಾತ್, ದೆಹಲಿ, ಅಲಹಾಬಾದ್, ಬೆಂಗಳೂರು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ರೀಸೆಂಟ್ ಆದಂತಹ ವರದಿಯ ಪ್ರಕಾರ ಸೊ ಅತಿ ಹೆಚ್ಚು ಪ್ರವಾಹದ ಹಾಟ್ ಸ್ಪಾಟ್ ಎಂಬ ಹಣೆಪಟ್ಟಿಯನ್ನ ದೆಹಲಿಗೆ ಕೊಟ್ಟಿರ್ತಾರೆ. ದೆಹಲಿ ನಗರ ಏನಿದೆ ಇದು ಅತಿ ಹೆಚ್ಚು ಪ್ರವಾಹದ ಒಂದು ಹಾಟ್ ಸ್ಪಾಟ್ ಆಗಿರುತ್ತೆ. ಸೊ ಯಮುನಾ ನದಿ ಉಕ್ಕಿ ಹರಿಯೋದ್ರಿಂದ ದೆಹಲಿ ನಗರಕ್ಕೆ ಏನಾಗುತ್ತೆ, ಒಂದು ಅಫೆಕ್ಟ್ ಆಗುತ್ತೆ, ಯಮುನಾ ನದಿಗೆ ಸಂಬಂಧಪಡುತ್ತೆ. ಮುಖ್ಯವಾಗಿ ಪ್ರವಾಹ ಇರಬಹುದು, ಚಂಡಮಾರುತ, ಭೂಕಂಪ, ಸೊ ಈ ಎಲ್ಲ ಪರಿಸರದ ವಿಪತ್ತುಗಳಿಂದ 2023ರಲ್ಲಿ 5 ಲಕ್ಷ ಜನ ಆಂತರಿಕವಾಗಿ ಸ್ಥಳಾಂತರ ಆಗಿರ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ತಾವೇನಾದ್ರೂ KS SA ಅಲ್ಲಿ ಮತ್ತು KS ನಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಒಂದು ಟಾಪಿಕ್ ಮೇಲೆ ತಾವೇನಾದ್ರೂ ಆನ್ಸರ್ ರೈಟಿಂಗ್ ಅನ್ನ ಮಾಡುವಾಗ ಅಥವಾ ತಾವಿಲ್ಲ ಅಂದ್ರೆ PSI SA ಅಲ್ಲಿ ಪ್ರಾಕೃತಿಕ ವಿಕೋಪಗಳ ಮೇಲೆ SA ನ ಬರೆಯುವಾಗ ಈ ಪಾಯಿಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 2023ರಲ್ಲಿ ಭಾರತದಲ್ಲಿ ಪ್ರವಾಹದಿಂದ, ಚಂಡಮಾರುತದಿಂದ, ಭೂಕಂಪದಿಂದ ಅಂದಾಜು 5 ಲಕ್ಷ ಜನ ಆಂತರಿಕವಾಗಿ ಸ್ಥಳಾಂತರ ಆಗಿರ್ತಾರೆ.
ಇಲ್ಲಿ ದೆಹಲಿ ಏನ್ ಇಂಪಾರ್ಟೆಂಟ್ ಆಗುತ್ತೆ, ಅತಿ ಹೆಚ್ಚು ಒಂದು ಪ್ರವಾಹದ ಹಾಟ್ ಸ್ಪಾಟ್ ಎಂಬ ಹಣೆಪಟ್ಟಿಯನ್ನ ಹೊಂದಿರುತ್ತೆ. ಇನ್ನು ಜಗತ್ತಿನಲ್ಲಿ ಸುಮಾರು 76 ದಶಲಕ್ಷ ಜನ ಏನಾಗಿರ್ತಾರೆ, ಗುಳೆ ಹೋಗಿರ್ತಾರೆ ಈ ಒಂದು ಪ್ರಾಕೃತಿಕ ವಿಕೋಪಗಳಿಂದ. ಇದು 2022ರಲ್ಲಿ ಎಷ್ಟಿತ್ತು ಅಂತಂದ್ರೆ ಭಾರತದಲ್ಲಿ ಎಷ್ಟಿತ್ತು, 25 ಲಕ್ಷ ಜನ ಆಂತರಿಕವಾಗಿ ಸ್ಥಳಾಂತರ ಆಗಿದ್ರು. ಬಟ್ 2023ರಲ್ಲಿ ಇವುಗಳ ಸಂಖ್ಯೆ ಏನಾಗಿದೆ, ಕಮ್ಮಿ ಆಗಿದೆ. ಅಂದ್ರೆ 5 ಲಕ್ಷ ಜನ ಮಾತ್ರ ಆಂತರಿಕವಾಗಿ ಸ್ಥಳಾಂತರ ಆಗಿರ್ತಾರೆ. ಮುಂದಿನ ಪ್ರಶ್ನೆ, UN ಅಂದ್ರೆ ವಿಶ್ವಸಂಸ್ಥೆ, ಯುನೈಟೆಡ್ ನೇಷನ್ಸ್ ಇತ್ತೀಚೆಗೆ ಯಾವ ದಿನವನ್ನ ವಿಶ್ವ ಫುಟ್ಬಾಲ್ ದಿನ ಎಂದು ಘೋಷಿಸಿತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಮೇ 23, ಮೇ 24, ಮೇ 25, ಮೇ 26. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಮೇ 25ರಂದು ರೀಸೆಂಟ್ ಆಗಿ ವಿಶ್ವಸಂಸ್ಥೆ ಏನ್ ಮಾಡುತ್ತೆ, ವಿಶ್ವ ಫುಟ್ಬಾಲ್ ದಿನ ಅಂತ ಹೇಳಿ ಅನೌನ್ಸ್ ಮಾಡುತ್ತೆ. ಸೊ 193 ಸದಸ್ಯರನ್ನ ಒಳಗೊಂಡಿರುವಂತಹ ಯುನೈಟೆಡ್ ನೇಷನ್ಸ್ ನ ಜನರಲ್ ಅಸೆಂಬ್ಲಿ ಏನ್ ಮಾಡ್ತು ರೀಸೆಂಟ್ ಆಗಿ ಅಂದ್ರೆ ಪ್ರತಿ ವರ್ಷ ವಾರ್ಷಿಕವಾಗಿ ಮೇ 25 ವಿಶ್ವ ಫುಟ್ಬಾಲ್ ದಿನ ಅಂತ ಹೇಳಿ ಒಂದು ನಿರ್ಣಯ ಮಾಡುತ್ತೆ. ಸೊ ಯುನೈಟೆಡ್ ನೇಷನ್ಸ್ಗೆ ಲಿಬಿಯಾದ ಒಂದು ಅಂಬಾಸಿಡರ್, ರಾಯಭಾರಿ ಆಗಿರುವಂತಹ ತಾಹೇರ್ ಎಲ್ ಸೊನ್ನಿ ಅವರು ಈ ನಿರ್ಣಯವನ್ನ ಮಾಡ್ತಾರೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟು, ಯಾವ ಡೇ ಅನ್ನ ಪ್ರತಿ ವರ್ಷ ವಿಶ್ವ ಫುಟ್ಬಾಲ್ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಈ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೇ 25 ಎಕ್ಸಾಮ್ ದೃಷ್ಟಿಯಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ. ಇದು ಬ್ಯಾಕ್ ಗ್ರೌಂಡ್ ಇನ್ಫಾರ್ಮೇಶನ್ ನಿಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ವರದಿಯ ಪ್ರಕಾರ ಈ ಕೆಳಗಿನ ಯಾವ ಸಂಸ್ಥೆ ಭಾರತದ ಅತ್ಯುತ್ತಮ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತೀಯ ವಿಜ್ಞಾನ ಸಂಸ್ಥೆ, IIT Bombay, IIT Delhi, IIM Ahmedabad, Indian Institute of Management Ahmedabad. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. Indian Institute of Management Ahmedabad ಏನಿದೆ ಇದು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಭಾರತೀಯ ಸಂಸ್ಥೆ ಆಗುತ್ತೆ. ಸೇಂಟ್ ಫಾರ್ವರ್ಡ್ ಯೂನಿವರ್ಸಿಟಿ ಶ್ರೇಯಾಂಕಗಳ ವರದಿ ರೀಸೆಂಟ್ ಆಗಿ ಬಿಡುಗಡೆ ಆಗುತ್ತೆ, 2024ರ ವರದಿ. ಈ ವರದಿಯ ಪ್ರಕಾರ Indian Institute of Management Ahmedabad ಏನಿದೆ ಇದು ಭಾರತದ ಅತ್ಯುನ್ನತ ಒಂದು ಸಂಸ್ಥೆ ಆಗುತ್ತೆ. ಈ ಒಂದು ಲಿಸ್ಟ್ ನಲ್ಲಿ ಎರಡನೇ ಸ್ಥಾನದಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಇದೆ. ಈ ಒಂದು ಲಿಸ್ಟ್ ನಲ್ಲಿ ಮೂರನೇ ಸ್ಥಾನದಲ್ಲಿ IIT Bombay ಇದೆ. IIT Bombay ಮೂರನೇ ಸ್ಥಾನದಲ್ಲಿ ಬರುತ್ತೆ. ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಬಾರಿ ಎಕ್ಸಾಮ್ ನಲ್ಲಿ ಏನ್ ಮಾಡ್ತಾರೆ, ಎರಡನೇ ಸ್ಥಾನದಲ್ಲಿ ಯಾವ ಒಂದು ಸಂಸ್ಥೆ ಇದೆ ಅಂತ ಕೂಡ ಕೇಳ್ಬಿಡ್ತಾರೆ. ಎರಡನೇ ಸ್ಥಾನದಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಇದೆ, ಮೂರನೇ ಸ್ಥಾನದಲ್ಲಿ IIT Bombay ಇರುತ್ತೆ. ಇದನ್ನ ಯಾರು ಬಿಡುಗಡೆ ಮಾಡಿದ್ದಾರೆ, ಯಾವ ವರದಿಯ ಪ್ರಕಾರ? ಸೇಂಟ್ ಫಾರ್ವರ್ಡ್ ಯೂನಿವರ್ಸಿಟಿಯ ಶ್ರೇಯಾಂಕಗಳ ವರದಿ 2024ರ ಪ್ರಕಾರ ಈ ಒಂದು ರ್ಯಾಂಕಿಂಗ್ ಬಿಡುಗಡೆ ಆಗಿರುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ, ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಕಂಪ್ಲೀಟ್ ಮಂತ್ ನ ಕ್ಲಾಸ್ ಅನ್ನ ಸಿಂಗಲ್ ಸೆಷನ್ ಅಲ್ಲಿ, ಒಂದೇ ಒಂದು ಸೆಷನ್ ಅಲ್ಲಿ ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಕ್ವಿಕ್ ರಿವಿಷನ್ಗೆ ತಮಗೆ ಹೆಲ್ಪ್ ಆಗುತ್ತೆ. ಮತ್ತು KAS mains ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ ವಿತ್ ಮಾಡೆಲ್ ಆನ್ಸರ್ಸ್. ಮತ್ತು join to learn official app ಇದೆ ಮತ್ತು ಜಾಲತಾಣ ಕೂಡ ಇದೆ. ಸೊ ನಮ್ಮ ಆಪ್ ಮತ್ತು ವೆಬ್ಸೈಟ್ ನಲ್ಲಿ KAS, PSI, PDO ಹಾಗೆ VAO ಮತ್ತು AAO, assistant agriculture officer ಎಲ್ಲಾ ಪರೀಕ್ಷೆಗಳಿಗೂ ಕೂಡ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಆಪ್ ಮತ್ತು ವೆಬ್ಸೈಟ್ ನ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿರುತ್ತೆ. ಒಂದ್ಸಲ ತಾವು ಭೇಟಿಯನ್ನ ನೀಡಬಹುದು. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಎಲ್ಲೂ ಬೇರೆ ಕಡೆ ಹೋಗದೆ ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ರೆ, ಒಂದು ವೈಯಕ್ತಿಕವಾಗಿ ಗೈಡೆನ್ಸ್ ಬೇಕಾಗಿದ್ರೆ join to learn app ಮತ್ತು ಜಾಲತಾಣದ ಒಂದು ಯೂಸ್ ಅನ್ನ ಕೂಡ ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.